ಬೆಳೆಸಿದವರನ್ನ ಮರೆಯಬಾರದು.
ಊಟಕ್ಕೆ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಹಾಗೆ ಮಟನ್ ಸಾರು ಮಾಡಿದ್ದು. ಇದು ಆಲ್ಮೋಸ್ಟ್ ಒಂದು 6 ಇಯರ್ಸ್ ಆಗಿದೆ ಹೊಲ್ಸಿ.
Hi guys, welcome back to my channel Pallu Vlogs. ನಾನು ನಿಮ್ಮ ಪ್ರೀತಿಯ ಪಲ್ಲವಿ ಆ್ಯಂಡ್ ಇವತ್ತು ಡೇ 1 ಪಾರ್ಟ್ 2 ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದು 6 ಓ ಕ್ಲಾಕ್ ಮಹಾಮಂಗಳಾರತಿ ಆಗೋ ಟೈಮ್. ಮಳೆ ಸ್ಟಾರ್ಟ್ ಆಗಿದ್ದು ನಿಲ್ಲೇ ಇಲ್ಲ. ಸೊ ಎಲ್ಲ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಯಾಕೆ ಅಂದರೆ ಅರೇಂಜ್ ಮಾಡಿದ ಥರ ಆಗಲಿಲ್ಲ, ಪ್ಲ್ಯಾನ್ ಮಾಡ್ಕೊಂಡಿರೋ ಥರ ಆಗಲಿಲ್ಲ ಅಂದ್ಬಿಟ್ಟು. ಆದರೂ ಬಟ್ ಸ್ಟಿಲ್ ಏನು ಡಿಸೈಡ್ ಮಾಡಿದ್ವೋ ಅದು ಆಗಲೇಬೇಕಲ್ವ. ಸೊ ಇವತ್ತು ಪ್ರೋಗ್ರಾಮ್ ಬಂದು ವೀರಗಾಸೆ ಇತ್ತು, ಅವ್ರು ಪರ್ಫಾರ್ಮೆನ್ಸ್ ಮಾಡೋದಿತ್ತು. ಸೊ ಅವರು ಕೂಡ ಬಂದು ದೇವಿ ಹತ್ರ ಎಲ್ಲ ಪೂಜೆ ಮಾಡ್ತಿದ್ದಾರೆ.
ಬಾಪರೇ ರುದ್ರ, ಓಂ ನಮಃ ಶಿವಾಯ, ಹರ ಹರ ಮಹಾದೇವ ದೇವ, ವಕ್ರತುಂಡ ಮಹಾಕಾಯ, ಕೋಟಿ ಸೂರ್ಯ ಸಮಪ್ರಭ, ನಿರ್ವಿಘ್ನಂ ಕುರು ಮೇ ದೇವ, ಸರ್ವಕಾರ್ಯೇಷು ಸರ್ವದಾ. ಬಳಸಿಕೊಂಡವರನ್ನ ಮರೆಯಬೇಕು, ಬಳಸಿಕೊಂಡವರನ್ನ ಮರೆಯಬೇಕು, ಬೆಳೆಸಿದವರನ್ನ ಮರೆಯಬಾರದು.
ಸೊ ಗೈಸ್, ನನಗೆ ಈ ಪಾರ್ಟ್ ಅಂತೂ ತುಂಬ ಮ್ಯಾಜಿಕಲ್ ಅನಿಸ್ತು. ಯಾಕಂದರೆ ಅದು ನಾರ್ಮಲ್ ಚೊಂಬು, ಚೊಂಬೊಳಗಡೆ ಬರೀ ಅಕ್ಕಿ ಇದೆ. ಅವರೊಂದು ಪೂಜೆ ಮಾಡಿ ಅದನ್ನು ಕರ್ಪೂರ ಎಲ್ಲ ಇಟ್ಟು ಮಾಡಿರ್ತಾರೆ. ಬಟ್ ಸ್ಟಿಲ್ ಅವರು ಆ ಕತ್ತಿನ ಒಳಗಡೆ ಇಟ್ಟು ಎತ್ತಿದ ತಕ್ಷಣವೇ ಅದು ಚೊಂಬು ಕೂಡ ಕೆಳಗಡೆ ಬಿದ್ದೋಗಲ್ಲ. ಇಷ್ಟೊಂದು ತಿರುಗಿಸಿದ್ರು ಕೂಡ ಬಿದ್ದೋಗಲ್ಲ. ಸೊ ಈಗ ಫೈನಲ್ ಆಗಿ ಅವರು ಆ ಚೊಂಬನ್ನು ಅಕ್ಕಿ ಏನಿದೆಯೋ ಅದನ್ನು ಮಳ್ಳಕ್ಕಿ ಥರ ಬಂದಿರೋ ಅಷ್ಟು ಕುತ್ಕೊಂಡಿರೋ ಅಷ್ಟು ಜನಕ್ಕೆ ಹಾಕ್ತಾರೆ. ಸೊ ಈಗ ಎಷ್ಟು ಜನ ಕೂತ್ಕೊಂಡಿದ್ದಾರೋ ಆ ಚೊಂಬಲ್ಲಿರೋ ಅಕ್ಕಿನೆಲ್ಲ ಅವ್ರಿಗೆ ಕೊಡ್ತಾರೆ. ಯಾಕಂದರೆ ಅದು ಪೂಜೆ ಮಾಡಿರೋದು. ಸೊ ಅದಕ್ಕೆ.
ಇದೊಂದು ಪಾರ್ಟ್ ಅಂತೂ ತುಂಬಾ ಡೇರಿಂಗ್ ಆಗಿತ್ತು. ಮನೇಲಿ ಯಾರೂ ಕೂಡ ಟ್ರೈ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಇವರೆಲ್ಲ ಮಾಡ್ತಿರೋರು ಪ್ರೊಫೆಷ್ನಲ್ಸ್. ಸೊ ಕೈಯಲ್ಲಿ ತೆಂಗಿನಕಾಯಿ ಇಟ್ಕೊಂಡು ಇದ್ದಾರೆ ಒಂದು ಅಂಕಲ್, ಆದರೆ ಅವ್ರ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ದಾರೆ. 2 to 3 times ವೀರಗಾಸೆ ಆಡೋರು ಚೆಕ್ ಮಾಡ್ತಾರೆ ಗಟ್ಟಿಗೆ ಇಟ್ಕೊಂಡಿದ್ದಾರೋ ಇಲ್ಲೋ ಅಂದ್ಬಿಟ್ಟು. ಯಾಕಂದರೆ ಸುಮ್ಮನೆ ಲೈಟಾಗಿ ಇಟ್ಕೊಂಡಿದ್ರೆ ಅದು ಮಿಸ್ ಆಗಿ ಬೇರೆ ಕಡೆಗೆ ತಗುಲ್ಬೋದು, ಬಟ್ ಅವ್ರು ಗಟ್ಟಿಗೆ ಇಟ್ಕೊಂಡಿರೋ ಕಾರಣ ಅದು ಕರೆಕ್ಟಾಗಿ ತಾಗಿ ಹೊಡೆದಿದೆ. The second moment ಏನು ಮ್ಯಾಜಿಕಲ್ ಅನಿಸ್ತು ಅಂದರೆ, ಸೇಮ್ ಇದು ಕೂಡ ಒಂದು ಚೊಂಬು, ಆದರೆ ಅದರೊಳಗಡೆ ಅಕ್ಕಿ ಇರಲಿಲ್ಲ, ಅದ್ರ ಬದಲಾಗಿ ನೀರಿತ್ತು. ಯಾವುದೇ ವಸ್ತು ಆಗಲಿ ಅದನ್ನು ಅಪೋಸಿಟ್ ತಿರುಗಿಸಿದ್ರೆ ನೀರೆಲ್ಲ ಚೆಲ್ಲೋಗೋದು, ಬಟ್ ಇಲ್ಲಿ ಒಂದು ಬಟ್ಟೆ ಇಟ್ಕೊಂಡಿದ್ದಾರೆ ಅಷ್ಟೇ, ನೀರಂತೂ ಕೆಳಗಡೆ ಚೆಲ್ಲೇ ಇಲ್ಲ. ಸೊ ಇದು ಕೂಡ ನನಗೆ ಒಂದು ಸ್ವಲ್ಪ ಮ್ಯಾಜಿಕಲ್ ಅನಿಸ್ತು. ಸೊ ವೀರಗಾಸೆ ಅವ್ರ ಪಾರ್ಟೆಲ್ಲ ಮುಗೀತು, ಅವರು ಕೂಡ ಹೋದರು. ಆಮೇಲೆ ಸುತ್ತಮುತ್ತ ಇದ್ದಿದ್ದು ಹುಡುಗರೆಲ್ಲ ಬಂದು ಡ್ಯಾನ್ಸ್ ಆಡ್ತಿದ್ದಾರೆ.
ಗೈಸ್, ಅಲ್ಲಿ ಏನೋ ಇದೆಲ್ಲ ಮುಗಿಸ್ಕೊಬಂದರೆ ಪ್ರೋಗ್ರಾಮು ಇವತ್ತು. ಅಮ್ಮ ಅದೇನಮ್ಮ ಅದು, ಅಯ್ಯೋ ಮರ್ತೇ ಹೋಯ್ತು. ಹಾಂ ಕರೆಕ್ಟು, ವೀರಗಾಸೆ ಕುಣಿತ ಇತ್ತು. ಆಮೇಲೆ ಡೋಲು ನಾರ್ಮಲ್ ಇತ್ತು. ಹಾಗೆ ಇನ್ನೇನಿತ್ತು, ಊಟಗಳಿತ್ತು. ಊಟಕ್ಕೆ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಹಾಗೆ ಮಟನ್ ಸಾರು ಮಾಡಿದ್ರು. ವೆಜ್ ತಿನ್ನೋರಿಗೆ ಪಲಾವ್, ಕೇಸರಿ ಬಾತ್, ಮೊಸರು ಬಜ್ಜಿ ಅದನ್ನು ಮಾಡಿದರು.
ಪಲಾವ್, ಕೇಸರಿ ಬಾತ್.
ಸೊ ಈಗ ಮನೆಗೆ ಬಂದು ಒಂದು ಸ್ವಲ್ಪ ರೆಸ್ಟ್ ಮಾಡಿ, ಈಗ ನಾಳೆ ಆರತಿಗಳಿದೆ 4 o'clock ಹಂಗೆ. ಸೊ ಅದಕ್ಕೆ ಸೀರೆ ಉಡ್ಕೊತಿದ್ದೆ. 3 ಡೇಸಿಂದ ಸೀರೆ ಹುಡುಕ್ತಾನೇ ಇದ್ದೀನಿ. ನೆನ್ನೆ ತಗೊಂಡೋಗಿದ್ದೆ, ಯಾವುದು ನನಗೆ ಇಷ್ಟ ಆಯ್ತಾನೇ ಇಲ್ಲ. ನಮ್ಮ ಮಮ್ಮಿ ಹತ್ರ ಇರೋ ಸೀರೆ ಬ್ಲೌಸ್ ಸರಿ ಇಷ್ಟ ಆದರೆ ಅಲ್ಲಿ ಹೊಲ್ಸೋಕೆ ಹೋದರೆ ಅದು ಹ್ಯಾಂಡ್ ವರ್ಕ್ದು ಹ್ಯಾಂಡ್ ವರ್ಕ್ ಇರುತ್ತೆ,
ಇಲ್ಲೇ ಮೈಸೂರು ಸಿಗುತ್ತೆ ಕೊಡತ್ತಾನೆ. ನನ್ ಬ್ಲೌಸ್ನ ನಿನ್ನ ಅಳತೆಗೆ ಸ್ಟಿಚ್ ಮಾಡಕ್ಕೆ ಅದು ವರ್ಕ್ ನೀಡಲ್ಲಿ ಇದಾಗತ್ತೆ ಅಂತ ಹೇಳ್ಬಿಟ್ಟು ಹಾಕೊಡ್ತಾ ಇಲ್ಲ.
ಅದು ವರ್ಕ್ ಹೋಗುತ್ತೆ. ಆಮೇಲೆ ನೀವು ರಿಮೂವ್ ಮಾಡೋಕ್ಕಾಗಲ್ಲ ವರ್ಕ್, I mean ಸ್ಟಿಚ್ಚನ್ನ ಅಂತ ಎಲ್ಲ ಹೇಳಿ ಭಯ ಇಕ್ಸ್ಬಿಟ್ರು.
ಕೈ ಸಮ ಮಾಡಿ.
ಸೊ ಅದಕ್ಕೆ ರೇಷ್ಮೆ ಸೀರೆ ಬೇರೆ ಅಷ್ಟೊಂದು ದುಡ್ಡು ಕೊಟ್ಟು ತೊಗೊಂಡಿರ್ತೀವಿ, ಬ್ಲೌಸ್ ಹಾಳಾದರೆ ಬೇಜಾರಾಗುತ್ತೆ ಅಂದ್ಬಿಟ್ಟು ಬೇಡ ಅಂತ ಹೇಳಿದೆ.
ಈಗ ಉಲ್ಟಾ ಇಟ್ಕೋಬೇಕು ನಾವು.
ನನ್ನದೇ ಒಂದು ಬ್ಲೌಸ್ ಇದೆ,
ಕೇಳಿ, ಆಮೇಲೆ ಉಲ್ಟಾ ಸೀರೆ ಪಿನ್ ಮಾಡೋದು ಹಿಂಗೆ
ಅದಕ್ಕೆ ಯಾವುದಾದ್ರೂ ಮ್ಯಾಚಿಂಗ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ಪ್ಯಾರೆಟ್ ಗ್ರೀನ್ ಸ್ಯಾರಿನ ಮಮ್ಮಿ ಇದು ಇದ್ರೆ ಎಂಗೇಜ್ಮೆಂಟ್ ಸ್ಯಾರಿ,
ಸೆಲ್ಫ್ ಇಲ್ಲೈತಿ ಸೆಲ್ಫ್.
ಅದನ್ನು ಇವಾಗ ಅದನ್ನು ಹಾಕ್ಕೊಳ್ಳೋಣ ಅಂತ ಇದು. ವಾ ಗಾಡ್, ನಾನು ಬೆಳಗ್ಗೆಯಿಂದ ಸಾಕಾಗೋಯ್ತು ಗೈಸ್ ಇವ್ರ ಹತ್ರ. ಏನು ಮಾಡಿದ್ರು ನೋಡಿ, ಪಲ್ಲುನ ಬಿಟ್ಬಿಟ್ಟು ಒಳಗಡೆ ಸಿಕ್ಸೋದಕ್ಕೆ ನೆರಿಗೆ ವಾಟ್ ಇದೇನೋ ಪ್ಲೀಟ್ಸ್ ಹಿಡ್ದವ್ರೆ. ಅಯ್ಯೋ, ಅಲ್ಲ, ಅಷ್ಟು ಗೊತ್ತಾಗಲ್ಲ ಅಷ್ಟಿಲ್ಲ.
ಇಬ್ರು ಅಕ್ಕ ಪಕ್ಕದಲ್ಲಿ ಕುತ್ಕೊಂಡು ಏನ್ ಮಾಡ್ತಾ ಇದ್ದೀರಿ ನೋಡು.
ಏನ್ ಮಾಡ್ತಿದ್ರಿ? ಅಲ್ಲ, ನನ್ನ ಪಾಡ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ.
ನನ್ ಪಾಡಿಗೆ ನಾನು ಹೊಲಗೆ ಬಿಚ್ತಾ ಇದ್ದೀನಿ. ನಾವು ನಮ್ಮ ಪಾಡಿಗೆ ನನ್ಗೆ ಹೇಳ್ತಾ ಇದ್ದೀವಿ.
ಹಿಡಿಬೇಕಾಗಿರೋ ಜಾಗದಲ್ಲಿ ಇಡಿ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನೆರಿಗೆಯನ್ನ.
ಅಲ್ಲ, ಸೀರೆ ಉಟ್ಕೊಳ್ಳೋರು ಅವ್ರು ಯಾವ ಕಡೆ ನನ್ಗೆ ಹಿಡಿತ ಕೊಟ್ಟಿರೋ, ಆ ಕಡೆ ನನ್ಗೆ ಹಿಡಿತಾ ಇದ್ದೀರಿ ಪಾಪ.
ಹೇಳ್ಕೊಟ್ಟಿದ್ ನೀವು.
ಅಯ್ಯೋ ದೇವ್ರೇ.
ಆಯ್ತಿಲ್ಲ ನನಗೆ. ಎಲ್ಲ ಗೈಸ್, ಬೆಳಗ್ಗೆಯಿಂದ ಸುಸ್ತಾಗಿ ಬಂದಿದ್ದೀನಿ. ಇವ್ರು ನೋಡಿ.
ಇಲ್ಲಿ ನೋಡಿದ್ರೆ ಉಲ್ಟಾ ನೆರಿಗೆ, ಉಲ್ಟಾ ನೆರಿಗೆ ಹಿಡಿತಾವ್ರೆ ಇವ್ರು ನೋಡಿದ್ರೆ.
ಅದು ಗೈಸ್ ಏನಾಗೋಯ್ತು ಅಂದರೆ, ಸಾಯಂಕಾಲ ನಮ್ಮ ಅತ್ತೆನ ಡ್ರಾಪ್ ಮಾಡೋಕೆ ಹೋಗಿದ್ದೀನಿ ಅವ್ರ ಮನೆ ಹತ್ರ.
ಅಮ್ಮ, ಇಲ್ಲಿ ಮೇಲ್ಗಡೆಗೆ
ಗಾಡೀಲಿ ಪೆಟ್ರೋಲ್ ಖಾಲಿ ಆಗ್ಬಿಡೋದ. ಅಯ್ಯೋ ಶಿವನೇ. ಆಮೇಲೆ ಫೋನ್ ಮಾಡಿಸಿ ಇಲ್ಲಿರೋರ ಹತ್ರ ಒಬ್ರು ತರಿಸಿ ಪೆಟ್ರೋಲು ಆಮೇಲೆ ಹಾಕ್ಸ್ಕೊಂಡು, ಆಮೇಲೆ ಮಳೆ ಸ್ಟಾರ್ಟ್ ಆಗ್ಬಿಡೋದ.
ಇಲ್ಲೊಂಚೂರು ಉದ್ದಕ್ಕೆ ಬರ್ಬೇಕು, ಇಲ್ಲಾಂದ್ರೆ ಅವೆಲ್ಲ ಇದಾಗಲ್ಲ.
ಅಯ್ಯೋ, ಮಳೆನೂ ಸ್ಟಾರ್ಟ್ ಆಯಿತು. ಮಳೆಲೇ ನೆಂತ್ಕೊಬಂದು ಮನೆಗೆ ಬಂದು ರೆಡಿಯಾಗಿ ಆಮೇಲೆ ದೇವ್ರ ಹತ್ರ ಹೋಗಿದ್ದು. ಸೊ ಈಗ ಸದ್ಯಕ್ಕೆ ಈ ಸ್ಯಾರಿಗೆ ಮತ್ತೆ ರೀಪ್ಲೀಟಿಂಗ್ ಮಾಡ್ತಾರೆ. ರೀಪ್ಲೀಟಿಂಗ್ ಅಲ್ಲ, ಹೊಸ ಪ್ಲೀಟಿಂಗ್.
ಅಲ್ಲ, ಒಳಗಡೆ ಸಿಗಿಸ್ಕೊಳ್ಳೋದ್ ಬಿಟ್ಟು ಪಲ್ಲು ಕಡೆಗೆ ಈಗ ಪ್ಲೀಟಿಂಗ್ ಮಾಡ್ತಾ ಇದೀವಿ. ಈಗ ಕರೆಕ್ಟ್ ಆಗಿ ಕರೆಕ್ಷನ್ ಮಾಡ್ಕೊಂಡು ಪ್ಲೀಟ್ ಮಾಡ್ತಾ ಇದೀವಿ.
ಏನೋ ಮಾಡ್ರಿ.
ಏನೋ ಮಾಡಲ್ಲ, ಇವಾಗ ಸರಿಯಾಗಿ ಮಾಡ್ತೀವಿ.
ಈ ಪ್ಯಾರೆಟ್ ಗ್ರೀನ್ ಸ್ಯಾರಿಗೆ ಇದು ನನ್ನ ಬ್ಲೌಸ್, ನನ್ನದೇ ಆದ ಬ್ಲೌಸ್.
ಉಲ್ಟಾ ಬ್ಲೌಸ್, ಉಲ್ಟಾ ಬ್ಲೌಸ್.
ನಮ್ಮ ಮಂಜು ಚಿಕ್ಕಿಯವರು ಅದರಲ್ಲಿ ಎಕ್ಸ್ಟ್ರಾ ಸ್ಟಿಚಿಂಗ್ ಇದ್ದಿದ್ದು ಬಿಚ್ತವ್ರೆ.
ಏ, ಕರೆಕ್ಟಾಗಿ
ಸೊ ಇದು ಬ್ಲೌಸ್.
ನೋಡಿದ್ರೆ
ಇದು ಆಲ್ಮೋಸ್ಟ್ ಒಂದು 6 ಇಯರ್ಸ್ ಆಗಿದೆ ಹೊಲ್ಸಿ. ಏನೋ ಆಟ ಆಡೋಕ್ಕೋಗಿ ಅಪಘಾತ ಮಾಡ್ಕೊಂತಾರೆ. ಅಲ್ಲಿ ಅಯನ್ ಮಿಷಿನ್ ಆನ್ ಮಾಡಿ ಬಿಟ್ಟಿದ್ದಾರೆ. ನಮ್ಮ ಚಿಕ್ಕಿ ಹೋಗಿ ಕೈಗೆ ಬಿಟ್ಟು ಸುಟ್ಕೊಬಿಟ್ಟಿದೆ. ಅಯ್ಯೋ ಶಿವನೇ, ಆಯ್ತಿಲ್ಲಪ್ಪ ನನಗೆ. ನೀನ್ ಸುಸ್ತಾಗಿ ಮಾಡ್ತಿದ್ಯಾ ಒಳಗಡೆ ಮರ್ಚ ಕಡೆಗೆ.
ಯಾವ ಕಡೆ ಒಂದ್ ಕಡೆ ಸುಸ್ತಾಗಿ ಮಾಡ್ತಾ ಇದ್ದೀನಿ ತಾನೇ ನಾನು.
ಬಿದ್ಗಿದ್ದು ಹೋಗ್ಬಿಟ್ಟಿ.
ಕೈಗೆ ಮಾಡೋಣ ಮಾಡ್ಕೊತಿತ್ತಾರ ಮತ್ತೆ.
ಎಲ್ ತಗಲ್ತು? ಬಟ್ಟೆಗೆ ತಗಲ್ತಾ?
ಇಲ್ಲ, ಇದೊಂಚೂರು ಕೊನೆ. ಬಳೆ, ಆ ಬಳೆ ಇತ್ತು ಒಂಚೂರು ಕೇಳ್ತೀನಿ. ಒಂಚೂರು ಶಾಖ ಆಗಿದ ತಕ್ಷಣ ಎತ್ತವಳೆ.
ಚೂರು.
ಇಲ್ಲಿ ಗಂಟ ಮಾಡ.
ಅಯ್ಯೋ ದೇವ.
ಕರೆಕ್ಟಾಗಿ ಬಂದೈತಾ? ಏ, ಇನ್ನೊಂಚೂರು. ಉಲ್ಟಾ ಮಾಡ್ತಾ ಇದ್ದೀರಾ, ಸೀದಾ ಮಾಡ್ತಾ ಇದ್ದೀರಾ? ಇವಾಗ ನೀ ಸೀದಾ ಮಾಡಿದೆ ಬಾರೋಟ. ಹಿಂಗೆ ಬರ್ತೈತಿ.